2002ರಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡಿದ ಸಿನಿಮಾ ಅಂದ್ರೆ ಅದು h2o. 8 ಕೋಟಿ ಬಜೆಟ್ನಲ್ಲಿ ನಿರ್ಮಾಣಗೊಂಡ ಸಿನಿಮಾ ಅಂದು ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿತ್ತು. ಈ ಸಿನಿಮಾ ಕರ್ನಾಟಕ ಹಾಗೂ ತಮಿಳುನಾಡು ರಾಜ್ಯಗಳ ಮಧ್ಯೆ ಇದ್ದ ಕಾವೇರಿ ವಿವಾದದ ಬಗ್ಗೆ ಕುರಿತಾದ ಸಿನಿಮಾವಾಗಿದ್ದರಿಂದ ಅಂದು ಸಾಕಷ್ಟು ಜನರು ವಿರೋಧವನ್ನ ಕೂಡ ವ್ಯಕ್ತಪಡಿಸಿದ್ದರು. ಕೆಲವರು ಮಾತ್ರ ಅದನ್ನ ಒಂದು ಸಿನಿಮಾವಾಗಿ ತೆಗೆದುಕೊಂಡರು. h2o cinema release ಆದ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಗೊಂದಲಗಳು, ಗಲಾಟೆಗಳು ಎದ್ದಿದ್ದರ ಬಗ್ಗೆ ಸಿನಿಮಾದ ನಾಯಕ ಉಪೇಂದ್ರ ಅವರು ಸಂದರ್ಶನವೊಂದರಲ್ಲಿ ಹಂಚಿಕೊಳ್ತಾರೆ. h2o cinema ಬಿಡುಗಡೆಯಾದ ಸಂದರ್ಭದಲ್ಲಿ ಹುಟ್ಟು ಹಾಕಿಕೊಂಡ ಕೆಲವೊಂದು ಗೊಂದಲ, ಗಲಾಟೆಯ ಬಗ್ಗೆ ಸಂದರ್ಶನವೊಂದರಲ್ಲಿ ಉಪೇಂದ್ರ ಅವರು ಹಂಚಿಕೊಳ್ಳುತ್ತಾರೆ. ಈಗ ರೀಕಾಲ್ ಮಾಡಿಕೊಂಡಾಗ ತುಂಬಾ ಬೇಸರ ಆಗುತ್ತೆ. ನಾನು ಆವಾಗ ಸಿನಿಮಾ ಶೂಟಿಂಗ್ನಲ್ಲಿ ಆಸ್ಟ್ರೇಲಿಯಾದಲ್ಲಿ ಇದ್ದೆ. ಆ ಟೈಮ್ನಲ್ಲಿ h2o cinema release ಮಾಡಿದ್ದರು. ಆ ಟೈಮ್ನಲ್ಲಿ ರಿಲೀಸ್ ಬಗ್ಗೆ ಸಿಕ್ಕಾಪಟ್ಟೆ ಒತ್ತಡ ಕೂಡ ಇತ್ತು. ಒಂದೊಂದು ಏರಿಯಾನು ಬೇರೆ ಬೇರೆಯವರು ತಗೊಂಡು ಸಿನಿಮಾವನ್ನ ಬಿಡುಗಡೆ ಮಾಡಿದ್ರು. ಒಳ್ಳೆ ರೆಸ್ಪಾನ್ಸ್ ಬಂತು, ಸಿಕ್ಕಾಪಟ್ಟೆ ಸುದ್ದಿನೂ ಆಯ್ತು. ನಿಮ್ಗೆ ಗೊತ್ತಲ್ಲ, ಯಾವಾಗ ಸಿಕ್ಕಾಪಟ್ಟೆ ಸುದ್ದಿ ಕಲೆಕ್ಷನ್ ಆಯ್ತೋ ಆಗ ಶುರುವಾಯ್ತು. ಇವಾಗ್ಲೂ ಅಷ್ಟೇ, ಏನೋ ಒಂದು ಸುದ್ದಿ ಆಗ್ತಾ ಇದ್ರೆ ಅಥವಾ ಹಣ ಮಾಡ್ತಾ ಇದ್ರೆ ಅದರ ಹಿಂದೆ ಏನೇನೋ ಬರುತ್ತೆ. ಈ ಸಿನಿಮಾ ವಿಷಯದಲ್ಲೂ ಹಾಗೆ ಆಯ್ತು. ಸುದ್ದಿ ಆದಾಗ ಏನೇನೋ ಹುಡುಕಿ ಪ್ರಾಬ್ಲಮ್ ಮಾಡಿದ್ರು. ಆಸ್ಟ್ರೇಲಿಯಾದಲ್ಲಿ ಇರೋ ನಂಗೆ ಯಾವ ತರ ನ್ಯೂಸ್ ಇತ್ತು ಅಂದ್ರೆ ಪಿಕ್ಚರ್ ಓಡೋಕೆ ಬಿಡ್ತಿಲ್ಲ ಅನ್ನೋ ನ್ಯೂಸ್. ನಂಗೆ ಯಾವ ತರ ಟೆನ್ಷನ್ ಆಯ್ತು ಅಂದ್ರೆ ಏನಾದ್ರೂ ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟೆ. ಡೈಲಾಗ್ ಬೇಕಾದ್ರೂ ಚೇಂಜ್ ಮಾಡಿ, ಏನಾದ್ರೂ ಮಾಡಿ ಅಂತ ಬಿಟ್ಟೆ. h2o ಸಿನಿಮಾವನ್ನ ಬಹಳಷ್ಟು ಜನ ಸಿನಿಮಾ ಆಗಿನೇ ತಗೊಂಡ್ರು ಕೂಡ ಕೆಲವು ಜನ ಅದನ್ನ ಬೇರೆ ಬೇರೆ ತಕೊಂಡು ಏನೇನೋ ಅರ್ಥ ಕಲ್ಪಿಸಿಕೊಂಡ್ರು. ಕ್ಲೈಮ್ಯಾಕ್ಸ್ನಲ್ಲಿ ನದಿ ಅನ್ನೋದು ಪ್ರಕೃತಿ, ಅದರ ಬಗ್ಗೆ ಕಿತ್ತಾಡೋದು ಯಾಕೆ ಅನ್ನೋ ಮೆಸೇಜ್ ಇತ್ತಲ್ಲ, ಅದು ತುಂಬಾ ಜನರು ಇಷ್ಟಪಟ್ರು. ಈಗಲೂ ಕೂಡ ಕ್ಲೈಮ್ಯಾಕ್ಸ್ ಇಷ್ಟಪಡುವ ಅಭಿಮಾನಿಗಳು ತುಂಬಾ ಇದ್ದಾರೆ. ಅವರು ಇದ್ರ ಬಗ್ಗೆ ಮಾತನಾಡ್ತಾರೆ. ಆದ್ರೆ ಆಗ ಆ ಸಿನಿಮಾದಲ್ಲಿ ತುಂಬಾ ಬದಲಾವಣೆ ಮಾಡಬೇಕಾಗಿ ಬಂತು. ಆದ್ರೆ ಆ ಸಿನಿಮಾ ಬಗ್ಗೆ ಈಗಲೂ ಯೋಚನೆ ಮಾಡಿದ್ರೆ ನಂಗೆ ಅಷ್ಟೇನು ಆತಂಕ ಆಗೋದಿಲ್ಲ. ಕಾರಣ ಕೂಲ್ ಆಗಿ ಯೋಚಿಸ್ತೀನಿ. ಆದ್ರೆ ಆಗ ವಿದೇಶದಲ್ಲಿ ಇದ್ದೇನಲ್ಲ, ಹಾಗಾಗಿ ಕಾಲ್ ಮಾಡಿ ಹೇಳಿದ್ದನ್ನ ಕೇಳಿ ತುಂಬಾ ಗಾಬರಿ ಆಗ್ಬಿಟ್ಟೆ. ನಿರ್ಮಾಪಕರ ಬಗ್ಗೆ ಯೋಚನೆ ಇರುತ್ತಲ್ಲ, ಹಾಗಾಗಿ ಬಯಸಿದ ಬದಲಾವಣೆಯನ್ನ ಮಾಡ್ಕೊಳ್ಳೋಕೆ ಹೇಳ್ಬಿಟ್ಟೆ. ಏನೇ ಆದ್ರೂ ನಂಗೆ ನನ್ ಸಿನಿಮಾ ಇಷ್ಟಪಟ್ಟು ನೋಡೋ ಒಂದು ವರ್ಗದ ಅಭಿಮಾನಿಗಳು ಇವತ್ತಿಗೂ ಇದ್ದಾರಲ್ಲ, ಅದೇ ನನ್ನ ಶಕ್ತಿ. ಅವರಿಗಾಗಿ ಇವತ್ತು ನಾನು ಸಿನಿಮಾ ಮಾಡ್ತಾ ಇದ್ದೀನಿ ಎಂದು ನಟ ಉಪ್ಪಿಯವರು h2o ಸಿನಿಮಾದ ಬಗ್ಗೆ ಹಂಚಿಕೊಂಡರು.